ಲಕ್ಷ ಬೆಲೆ ಬಾಳುತ್ತದೆ ಬಾಳೆಹಣ್ಣಿನ ಸಿಪ್ಪೆ. ಅಜ್ಜಿ ಹೇಳಿಕೊಟ್ಟಿರುವ ಬಾಳೆಹಣ್ಣಿನ ಸಿಪ್ಪೆಯ ರಹಸ್ಯ. ಯಾರ್ಯಾರಿಗೆ ತುಂಬಾ ಹೇರ್ ಫಾಲ್ ಆಗ್ತೈತೆ, ಯಾರ್ಯಾರಿಗೆ ಕೂದಲು ಅನ್ನೋದು ಅರ್ಧಕ್ಕೆ ಫುಲ್ ಕಟ್ಟಾಗ್ತಾ ಇರುತ್ತೆ, ನೋಡೋಕ್ಕೆ ಒಂಥರ ಇರುತ್ತೆ, ಯಾರ್ಯಾರಿಗೆ ಶೈನಿ ಕೂದಲು ಥರ ನಮಗೂ ಬೇಕು ಅನ್ನೋರು ಕೊನೆವರೆಗೂ ಸ್ಕಿಪ್ ಮಾಡ್ದಿರ ನೋಡಿ. ಏಕೆಂದರೆ ಇದು ಅಜ್ಜಿ ಹೇಳಿಕೊಟ್ಟಿರೋ ರಹಸ್ಯ. ಈ ಥರ ನಾವು ವಾರಕ್ಕೊಂದ್ಸತಿ ಈ ಥರ ಪ್ಯಾಕ್ ಅನ್ನೋದು ಟ್ರೈ ಮಾಡ್ತಾಯಿದ್ರೆ ಕೂದಲನ್ನೋದು ತುಂಬ ದಟ್ಟವಾಗಿ ಚೆನ್ನಾಗಿ ಬೆಳೆಯುತ್ತದೆ. ಮತ್ತು ನೋಡೋಕ್ಕೆ ಕೂಡ ಅಷ್ಟೇ ತುಂಬಾ ಶೈನಿಯಾಗಿ ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಕೂದಲು ಕೂಡ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ, ಕೊನೆವರೆಗೂ ಸ್ಕಿಪ್ ಮಾಡಿದಿರ ನೋಡಿ. ಫಸ್ಟ್ ಆದರೆ ಒಂದು ಸ್ಟೋವ್ ಮೇಲೆ ಒಂದು ಚಿಕ್ಕದೊಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು 100 ml ಅಷ್ಟು ನೀರನ್ನೋದು ಸೇರಿಸ್ಕೊತಾ ಇದ್ದೀನಿ. ಈ ಥರ ನೀರು ಹಾಕ್ಬಿಟ್ಟು ನಾವು ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಏನಕ್ಕಪ್ಪ ಉದ್ದಿನಬೇಳೆ ಹಾಕ್ತಾಯಿದ್ದಾರಲ್ಲ ತಲೆಗೆ, ಇದನ್ನು ಉದ್ದಿನಬೇಳೆ ಹಾಕ್ಕೊಂಡು ಯಾವ ಥರ ಸ್ನಾನ ಮಾಡ್ಕೋಬೇಕು ನಾವು ಅನ್ಕೋಬೇಡಿ. ಉದ್ದಿನಬೇಳೆಯಿಂದ ನಮಗೆ ಹೇರ್ ಅನ್ನೋದು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ ಮತ್ತು ಶೈನಿಯಾಗಿ ಕೂಡ ಆಗುತ್ತೆ. ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇದು ಅಗಸೆ ಬೀಜ ಅನ್ನೋದು ಎಲ್ಲ ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲೆಲ್ಲೂ ಸಿಗುತ್ತೆ. ಇದರಿಂದ ಹಲವಾರು ಉಪಯೋಗಗಳೈತೆ. ಇದಕ್ಕೆ ಕಾಲು ನೋವು, ಯಾರ್ಯಾರು ಕಾಲು ನೋವು ಇರುತ್ತೋ ಅಂಥವ್ರಿಗೆ, ಮತ್ತು BP sugar ಇರೋರಿಗೆ ಅಂಥವ್ರಿಗೆಲ್ಲ ನಾವು ಇದನ್ನು ಡ್ರೈ ಮಾಡಿಬಿಟ್ಟು ಪೌಡ್ರ್ ಮಾಡಿಕೊಂಡು ಮಾರ್ನಿಂಗು ನೈಟ್ ಟೈಮ್ ಕುಡಿಯೋದ್ರಿಂದ ನಮಗೆ ಕಾಲು ನೋವು ಅನ್ನೋದು ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಅನ್ನೋದು ಕಡಿಮೆ ಆಗುತ್ತೆ. ಅದೇ ಥರ ಇದು ಹೇರ್ ಪ್ಯಾಕ್ ಕೂಡ ತುಂಬಾ ಶೈನಿಯಾಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ಮೆಂತ್ಯ ಬಂದ್ಬಿಟ್ಟು 1 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯದಿಂದ ಗೊತ್ತಲ್ಲ ಹಲವಾರು ಉಪಯೋಗಗಳಿರುತ್ತೆ. ಈ ಮೆಂತ್ಯ ಹೇರ್ ಫಾಲ್ಗೆ ಮತ್ತು ಹೇರ್ ಗ್ರೋತ್ ಆಗೋ ಹೇರ್ ಫಾಲ್ ಅನ್ನೋದು ಕಡಿಮೆ ಮಾಡೋಕ್ಕೆ ಮತ್ತು ಹೇರ್ ಗ್ರೋತ್ ಆಗೋಕ್ಕೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಆರೋಗ್ಯದ ಬೆನಿಫಿಟ್ಸ್ ಕೂಡ ಮೆಂತ್ಯೆಯಿಂದ ತುಂಬಾ ಜಾಸ್ತಿನೇ ಇರುತ್ತೆ. ಇದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಒಂದು 3ರಿಂದ 5 ನಿಮಿಷವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ನಾವು ಕುದಿಸ್ಕೊಳ್ಳೋದ್ರಿಂದ ಅದು ಸೀರಮ್ ಥರ ಲೋಳೆ ಥರ ಅಲ್ಲವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಇದೆಲ್ಲ ಕುದಿಸ್ಕೊಂಡ್ಮೇಲೆ ಸ್ಪೂನಲ್ಲಿ ಒಂದ್ಸರಿ ಈ ಥರ ಕಲಿಸ್ಕೊತಾನೆ ಇರಬೇಕು. ಏಕೆಂದರೆ ನಾವು ಅಗಸೆ ಬೀಜ ಹಾಕಿರ್ತೀವಲ್ಲ, ಅದು ಕೆಳಗಡೆ ಇಟ್ಕೊಂಡ್ಬಿಟ್ಟಿರುತ್ತೆ, ಅಂಟ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ಅಲ್ಲಿ ಒಂದು ಸ್ಪೂನ್ ತಗೊಂಡು ಇದನ್ನು ಕಲಿಸ್ಕೊತಾನೆ ಇರಬೇಕು. ಇದಕ್ಕೆ ಒಂದು 3 ನಿಮಿಷ ನಾವು ಬೇಯಿಸ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನಷ್ಟು ರೈಸ್ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಈ ಥರ ಅಕ್ಕಿ ಸೇರಿಸೋದ್ರಿಂದ ಕೂದಲು ಕೂಡ ತುಂಬ ಚೆನ್ನಾಗಿ ಶೈನಿಯಾಗಿ ಬರುತ್ತದೆ. ಯಾಕಂದರೆ ಫಸ್ಟೇ ಸೇರಿಸ್ಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ನಮಗೆ ಅಕ್ಕಿ ಸೇರಿಸೋದ್ರಿಂದ ಅನ್ನ ಥರ ಆಗ್ಬಿಡುತ್ತೆ. ಇದಕ್ಕೆ ಒಂದು ಅರ್ಧ ಬೇಯ್ದ ಮೇಲೆ ನಾವು ಸೇರಿಸ್ಕೊಳ್ಳೋದ್ರಿಂದ ನಮಗೆ ಅದರಿಂದ ಉಪಯೋಗಗಳು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿದ್ಮೇಲೆ ಇನ್ನೊಂದು 2 ನಿಮಿಷ ನಾವು ಕುದಿಸ್ಕೊಂಡ್ರೆ ಸಾಕು. ಇದು ಯಾವ ಥರ ಬರುತ್ತೆ ಅಂದರೆ ಲೋಳೆ ಥರ ಬರುತ್ತಲ್ಲ, ಈ ಬೆಂಡೆಕಾಯೆಲ್ಲ ಲೋಳೆ ಹೆಂಗೆ ಬರುತ್ತೋ ಅದೇ ಥರನೇ ಇದರಲ್ಲಿ ಕೂಡ ಬರುತ್ತೆ ನೋಡಿ. ಈ ಥರ ಲೋಳೆ ಥರ ಬರಬೇಕು. ಅಲ್ಲವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಇದು ನೋಡಿ ಈ ಥರ ಬಂದೈತೆ. ಇದನ್ನು ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಇದನ್ನು ಒಂದು 2 ನಿಮಿಷ ಸೈಡ್ಗೆ ಇಟ್ಕೊಂಡ್ಬಿಡ್ಬೇಕು. ಒಂದು 2 ನಿಮಿಷ ಸೈಡ್ಗೆ ಇಟ್ಕೊಂಡ್ಬಿಟ್ಟು ನಾವು ಫಿಲ್ಟ್ರ್ ಮಾಡ್ಕೊಂಡು ಇದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಇದೊಂದು 2 ನಿಮಿಷ ನೋಡಿ ಇದಾಗೈತೆ. ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಬೌಲ್ ತಗೊಂಡು ಒಂದು ಫಿಲ್ಟರ್ ತಗೊಂಡು, ಕಾಪಿದಿರುತ್ತಲ್ಲ ಆ ಥರ ಫಿಲ್ಟರ್ ತೊಗೊಂಬಿಟ್ಟು ಇದನ್ನು ನಾವು ಫಿಲ್ಟ್ರ್ ಮಾಡ್ಕೋಬೇಕು. ಅದು ಲೋಳೆ ಥರ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ಇದು ತುಂಬಾ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂದರೆ ಮೇಯ್ನ್ ಬಂದ್ಬಿಟ್ಟು ಇದಕ್ಕೆ ಹೇರ್ ಗ್ರೋತ್ಗೆ ಮತ್ತು ನಮ್ಮ ಕೂದಲು ತುಂಬಾ ಶೈನಿಯಾಗಿ, ಒಬ್ಬೊಬ್ರಿಗೆ ಕೂದಲು ನೋಡಿದ್ರೆ ನಮ್ಗೆ ಕೂಡ ಆಸೆ ಆಗುತ್ತೆ, ಅಪ್ಪ ಎಷ್ಟು ಶೈನಿಯಾಗಿ ಎಷ್ಟು ಪಳಪಳ ತೊಳಿತೈತೆ ಅಂದ್ಬಿಟ್ಟು ಅಂತ. ಅದೇ ಥರ ನಮಗೂ ಬೇಕು ಅಂದರೆ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಈ ಥರ ಸೀರಮ್ ನಾವು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡು ಅವಾಗವಾಗ ನಾವು ಹೇರ್ಗೆ ಅನ್ನೋದು ಅಪ್ಲೈ ಮಾಡೋದ್ರಿಂದ ಹೇರ್ ಅನ್ನೋದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ನಮ್ಮ ಕೂದಲು ಕೂಡ ಅಷ್ಟೇ ತುಂಬ ಶೈನಿಯಾಗಿ ಪಳಪಳ ಅಂತ ಕೂಡ ಹೊಳೆಯುತ್ತದೆ. ನೋಡಿ, ಇದು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಈ ಸೈಡ್ಗೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಲೋಳೆ ಥರ ಐತೆ ಅಂದ್ಬಿಟ್ಟು ಅಂತ. ಇದು ತುಂಬಾ ಯೂಸ್ ಆಗುತ್ತೆ. ಇದನ್ನೊಂದು ಸೈಡ್ಗೆ ಇಟ್ಕೊಂಬಿಡೋಣ. ಮತ್ತು ನಾವು ಬೇಯಿಸ್ಕೊಂಡಿದ್ವಲ್ಲ ಅದನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಸ್ವಲ್ಪ ತಣ್ಣಗಾದಮೇಲೆ ಅದಕ್ಕೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ ತೊಗೊಂಬಿಟ್ಟು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ ನಾನು. ಇದನ್ನು ಸೇರಿಸ್ಕೊಂಬಿಟ್ಟು ನಾವು ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಬಾಳೆಹಣ್ಣು ತರ್ತಾನೆ ಇರ್ತೀವಲ್ಲ, ಈ ಬಾಳೆಹಣ್ಣನ್ನ ಸಿಪ್ಪೆ ಬಿಸಾಕ್ಬಿಡ್ತಾ ಇರ್ತೀವಿ. ಅದೇ ಸಿಪ್ಪೆ ಬಿಸಾಕ್ದಿರ ಈ ಥರ ನಾವು ಸಿಪ್ಪೆನ ಹಾಕ್ಬಿಟ್ಟು ಹೇರ್ ಪ್ಯಾಕ್ ಮಾಡೋದ್ರಿಂದ ನಮಗೆ ಹೇರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಇದು ಸ್ಕಿನ್ಗೆ ಯಾವ ಥರ ಬಾಳೆಹಣ್ಣು ಯೂಸ್ ಆಗುತ್ತೋ ಅದೇ ಥರ ನಮ್ಮ ಹೇರ್ ಕೂಡ ಬೆಳೆಯೋದಕ್ಕೆ, ಗ್ರೋತ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಬಾಳೆಹಣ್ಣು ಸಿಪ್ಪೆಯನ್ನು ಕಟ್ ಮಾಡಿಬಿಟ್ಟು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಯಾವಾಗಲೂ ಈ ಥರ ಬಾಳೆಹಣ್ಣು ತಂದಾಗ ಸಿಪ್ಪೆನ ಬಿಸಾಕೋ ಬದಲು ಈ ಥರ ಒಂದು ಸತಿ ಹೇರ್ ಪ್ಯಾಕ್ ಅನ್ನೋದು ಹಾಕ್ಕೋತಾ ಇರಿ. ನಮಗೆ ಈ ಸ್ಕಿನ್ ಯಾವ ಥರ ನಮಗೆ ಸ್ಕಿನ್ಗೆ ಮತ್ತು ಹೆಲ್ತ್ಗೆ ನಮಗೆ ಯಾವ ಥರ ಯೂಸ್ ಆಗುತ್ತೋ ಅದೇ ಥರ ನಮಗೆ ಈ ಥರ ಹೇರ್ ಗ್ರೋತ್ ಕೂಡ ಬಾಳೆಹಣ್ಣು ಸಿಪ್ಪೆ ಅನ್ನೋದು ಕೂಡ ಹೆಲ್ಪ್ ಆಗುತ್ತೆ. ಮತ್ತು ಎರಡು ಎಲೆ ನಾನು ದಾಸವಾಳ ಹೂವು ಬರುತ್ತಲ್ಲ ಅದರದ್ದು ಎರಡು ಎಲೆಯನ್ನು ತಗೊಂಡಿದ್ದೀನಿ. ಒಂದು ಇಡೀ ಆಗುವಷ್ಟು ಕರ್ವಿನ ಸೊಪ್ಪು ತಗೊಂಡಿದ್ದೀನಿ. ಕರ್ವಿನ ಸೊಪ್ಪು ಹಾಕೋದ್ರಿಂದ ನಮ್ಮ ಹೇರ್ ಅನ್ನೋದು ತುಂಬ ಬ್ಲ್ಯಾಕಾಗಿ ಗ್ರೋತ್ ಆಗುತ್ತೆ. ಇದಕ್ಕೆ ನೀರು ಹಾಕ್ದಿರ ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಮತ್ತು ಇದಕ್ಕೆ ಮೈನ್ ಬಂದ್ಬಿಟ್ಟು ಬಾದಾಮಿ ಗೋಂದನೂ ಸಿಗುತ್ತೆ ಅಂಗಡಿಗಳಲ್ಲಿ, ಈ ಡ್ರೈ ಫ್ರೂಟ್ಸ್ ಅಂಗಡಿಗಳಲ್ಲಿ ಸಿಗುತ್ತೆ. ಅದರಲ್ಲಿ ಅದು ತಗೊಬಂದು ನೈಟೇ ನೆನೆಸ್ಬಿಟ್ಟು ಅದನ್ನು ಅನ್ನೋದು ಒಂದು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಪೌಡ್ರು ಬರುತ್ತಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಎಣ್ಣೆ ಪೌಡ್ರು ಬೇಕು ಅಂದರೆ ಹಾಕ್ಕೊಳ್ಳಿ, ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ಬಾದಾಮಿ ಗೋಂದು ಮತ್ತು ಕಂಪಲ್ಸರಿ. ಅದು ಹೇರ್ ಗ್ರೋತ್ಗೆ, ಕಣ್ಣೆಲ್ಲ ತುಂಬ ಹುರಿತಾ ಇದ್ದರೆ ಅದು ತಂಪನ್ನೋದು ಕೊಡುತ್ತೆ ನಮಗೆ, ಅದು ಕಂಪಲ್ಸರಿ ಹಾಕ್ಕೋಬೇಕು. ಇದಾಗ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಇದನ್ನೊಂದು ಬೌಲ್ ತೊಗೊಂಡು ಸೇರಿಸ್ಕೊತಾ ಇದ್ದೀನಿ. ಈ ಥರ ನಾವು ನೀರು ಹಾಕ್ದಿರ ನಾವು ಮಿಕ್ಸಿಗೆ ಹಾಕ್ಕೊಳ್ಳೋದ್ರಿಂದ ಇದನ್ನು ಸ್ಟೋರ್ ಮಾಡಿಕೊಂಡು ನಾವು ಆರಾಮಾಗಿ ಒಂದು 3-4 ಸತಿ ನಾವು ಆರಾಮಾಗಿ ನಾವು ಹೇರ್ ಪ್ಯಾಕ್ ಅನ್ನೋದು ಹಾಕ್ಕೋಬೋದು. ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ಸಪ್ರೇಟ್ ಇಟ್ಕೋತಾ ಇದ್ದೀನಿ. ಮತ್ತು ನಾವು ಆವಾಗಲೇ ಸೀರಮ್ ಅನ್ನೋದು ಸಪ್ರೇಟ್ ಮಾಡ್ಕೊಂಡಿದ್ವಲ್ಲ, ಇದು ತುಂಬಾ ಯೂಸ್ ಆಗುತ್ತೆ. ನಿಮ್ಗೆ ಏನಾದರೂ ಹೇರ್ ಪ್ಯಾಕ್ ನಮ್ಗೆ ಬೇಡಪ್ಪ, ನಮ್ಗೆ ಅಷ್ಟು ಟೈಮ್ ಇಲ್ಲ ಅಂದರೆ ಈ ಥರ ಸೀರಮ್ ಶಾಂಪ್ ಹಾಕ್ದಿರ ನಾವು ಅಪ್ಲೈ ಮಾಡಿಬಿಟ್ಟು ನಾವು ವಾಶ್ ಮಾಡೋದ್ರಿಂದ ಕೂಡ ನಮಗೆ ನಮ್ಮ ಕೂದಲು ಅನ್ನೋದು ತುಂಬ ಚೆನ್ನಾಗಿ ಶೈನಿ ಥರ ಪಳಪಳ ಅಂತ ಹೊಳೆಯುತ್ತದೆ. ಮತ್ತು ಇದಕ್ಕೆ ಶಾಂಪು ನಾವು ಯಾವ್ದು ಯೂಸ್ ಮಾಡ್ತೀವೋ, ನಾನು ಕ್ಲಿನಿಕ್ ಪ್ಲಸ್ ಅನ್ನೋದು ಅಪ್ಲೈ ಹಾಕ್ತಾಯಿದ್ದೀನಿ. ನಿಮಗೆ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ಇದನ್ನೇ ಕಲಿಸ್ಕೊಂಬಿಡ್ಬೇಕು. ಯಾಕಂದರೆ ಅದು ತುಂಬ ಲೋಳೆ ಲೋಳೆ ಥರ ಇರುತ್ತೆ. ನಾವು ಶಾಂಪು ಹಾಕಿದ್ರೆ ಒಂದೇ ಹತ್ರ ಇರುತ್ತೆ. ಒಂದು ಕೈ ನಾವು ಚೆನ್ನಾಗಿ ಈ ಥರ ಕೈಯಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸೈಡ್ಗೆ ಇಟ್ಕೊಂಬಿಡೋಣ ಈ ಥರದ್ದೆಲ್ಲ. ಇದು ನೀವು ಸ್ಟೋರ್ ಮಾಡ್ಕೋಬೇಕು ಅಂದರೆ ಶಾಂಪು ಅನ್ನೋದು ಮಿಕ್ಸ್ ಮಾಡಬಾರ್ದು. ನೀವು ಸ್ನಾನ ಮಾಡ್ಕೊಳ್ಳೋಕೆ ಮಾತ್ರ ಶಾಂಪು ಅನ್ನೋದು ಹಾಕ್ಕೋಬೇಕು. ನಾವು ಶಾಂಪು ಹಾಕಿದ್ಮೇಲೆ ಅಷ್ಟೇ ತಲೆಗೆ ಕೂಡ ಅಷ್ಟೇ ತುಂಬ ರಬ್ಬಾಗಿ ಯೂಸ್ ಮಾಡ್ಕೋಬಾರ್ದು. ತುಂಬ ಸ್ಮೂತಾಗಿ ಅಪ್ಲೈ ಮಾಡಿಕೊಂಡು ಇದು ಮಾಡ್ಕೋಬೇಕು. ತುಂಬ ಉಜ್ಜೋದ್ರಿಂದ ನಮ್ಗೆ ಅದನ್ನು ಅಷ್ಟು ಇದು ಹಿಡಿಯೋದಿಲ್ಲ ತಲೆಗೆ. ಅದೊಂದು ಸೈಡ್ಗೆ ಇಟ್ಕೊಂಡ್ಬಿಟ್ಟು ನಾವು ಪ್ಯಾಕ್ ರೆಡಿ ಮಾಡ್ಕೊಂಡಿದ್ವಲ್ಲ, ಇದು ಚೆನ್ನಾಗಿ ಫುಲ್ ಎಲ್ಲ ಬುಡದಿಂದ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಬಿಡ್ಬೇಕು. ಅಪ್ಲೈ ಮಾಡಿಕೊಂಡು ಒಂದು ಟೈಮ್ ಇದ್ದರೆ ಒಂದು ಹಾಫ್ ಆನ್ ಅವರ್ ಇಟ್ಬಿಡಿ. ಹಾಫ್ ಆನ್ ಅವರ್ ಇಟ್ಬಿಟ್ಟು ಚೆನ್ನಾಗಿ ನಮಗೆ ಜಾಸ್ತಿ ಬಿಸಿನೀರಲ್ಲಿ ನಾವು ವಾಶ್ ಮಾಡಬಾರ್ದು. ಉಗುರು ಬೆಚ್ಚಗೆ ನೀರಿರುತ್ತಲ್ಲ, ಆ ಥರ ನೀರು ತಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ನಾವು ಶಾಂಪು ಹಾಕಿದ್ವಲ್ಲ, ಆ ಸೀರಮ್ ಹಾಕ್ಬಿಟ್ಟು ನಾವು ಅಪ್ಲೈ ಮಾಡಿ ಉಜ್ಜೋದ್ರಿಂದ ಅದರಲ್ಲಿ ನಾವು ಶಾಂಪು ಹಾಕಿರ್ತೀವಲ್ಲ, ಚೆನ್ನಾಗಿ ನೊರೆ ನೊರೆ ಥರನೂ ಬರುತ್ತೆ. ಈ ಥರ ನಾವು ಮಾಡೋದ್ರಿಂದ ನಮ್ಮ ಕೂದಲು ಅಷ್ಟೇ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ತುಂಬ ಶೈನಿಯಾಗಿ ಕೂಡ ಇರುತ್ತೆ. ತುಂಬಾ ಟ್ರೈ ಮಾಡಿ, ತುಂಬಾ ಯೂಸ್ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಅನ್ನೋದು ಆಗುತ್ತೆ, ಸಿಲ್ಕಿಯಾಗಿ ಕೂಡ ಇರುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. Thank you for watching.